Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾವು RR ನಗರದಲ್ಲಿರೋ ಆರುಮುಖ ಟೆಂಪಲ್ ಹೋಗಿದ್ವಿ. ನಾನು ಯಾವಾಗಲೂ ಹಸ್ಬೆಂಡ್ ರಜಾ ಇದ್ದಾಗ ಟೆಂಪಲ್ ಹೋಗೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಂಗೆ ನೆಮ್ಮದಿ ಸಿಗೋದೇ ಟೆಂಪಲ್ ಹೋದ್ರೇ. ದೇವ್ರು ನಂಬಿದ್ರೆ ಅಲ್ವಾ ನಮಗೂ ಮನ್ಸಿಗೆ ನೆಮ್ಮದಿ ಆಗೋದು. ಆದಷ್ಟು ನಾನು ಜನ ನಂಬೋದಕ್ಕಿಂತ ದೇವ್ರನ್ನೇ ನಂಬ್ತೀನಿ. ದೇವರಿದ್ದರೆ ನಾವು, ದೇವರಿಲ್ಲ ಅಂದರೆ ಏನೂ ಇಲ್ಲ. ದೇವ್ರು ಎಷ್ಟು ನಂಬ್ತೀವೋ ಅಷ್ಟು ನಮಗೆ ಮನಸ್ಸಿಗೂ ನೆಮ್ಮದಿ ಇರುತ್ತೆ. ನನಗಂತೂ ತುಂಬ ಇಷ್ಟ ಟೆಂಪಲ್ಗಳು ವಿಸಿಟ್ ಮಾಡೋದು. ಇವಾಗ ನೋಡಿ, ನಮ್ಮ ಹಸ್ಬೆಂಡ್ ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾರೆ. ಸ್ಟೆಪ್ಸ್ ಹತ್ತಿ ಹೋಗಬೇಕು. ಮಕ್ಕಳನ್ನ ಇಟ್ಕೊಂಡು ಹೋಗೋದು ಕಷ್ಟ. ಅವ್ರು ಕೆಳಗೆ ಇಳಿಬೇಕು, ಹೋಗಬೇಕು ಅಂತ ಇಷ್ಟಪಡ್ತಾರೆ. ಆದರೂ ಭಯ ಅಲ್ವಾ, ಬಿದ್ದು ಬಿಡ್ತಾರೆ, ಜಾರ್ಗಿರ್ ಬಿದ್ದುಬಿಡ್ತಾರೆ ಅಂತ. ಇವಾಗ ದೇವ್ರ ದರ್ಶನ ಆಯಿತು, ಬಂದು ಕೂತಿದ್ವಿ. ಹಾಗೆ ಆಟ ಆಡ್ತಾಯಿದ್ರು ಸ್ವಲ್ಪ ಮಕ್ಕಳು ಕೂಡ. ಅಲ್ಲಿಂದ ಕೆಳಗೆ ಇಳಿದು ಬರ್ತಾಯಿದ್ವಿ. ಸ್ವಲ್ಪ ಸ್ಟೆಪ್ಸ್ ಹತ್ರ ಕೂತಿದ್ವಿ, ಒಂದೆರಡು ಪಿಕ್ ತಗೊಳ್ಳೋಣ ಅಂದ್ಬಿಟ್ಟು. ಅಲ್ಲಿ ನೋಡಿ, ನನ್ನ ದೊಡ್ಡ ಮಗ ಅಲ್ಲೇನೋ ಸೌಂಡ್ ಆಗ್ತಾಯಿದೆ ಅಂದ್ಬಿಟ್ಟು ನಮ್ಮ ಮನೆಯವ್ರ ಜೊತೆ ಆ ಕಡೆ ತಿರ್ಕೊಂಡು ನೋಡ್ತಾ ಇದ್ದಾನೆ. ಇವನು ನೋಡಿ, ಬಾಯಲ್ಲಿ ಕೈಯೆಲ್ಲ ಇಟ್ಕೊಂಡು ಕರೀತಾ ಇದ್ದಾನೆ. ಯಾರು ಬೇಕು ಅವ್ರನ್ನೆಲ್ಲ ಕರೀತಾನೆ ಇರ್ತಾನೆ ಸುಮ್ಮನೆ. ನಮಗೂ ಖುಷಿಯಾಗುತ್ತೆ ಇವನ ಆಟ ಎಲ್ಲ ನೋಡೋಕ್ಕೆ. ಹಾಗೆ ನಾನಂತೂ ಎಷ್ಟಾಗುತ್ತೋ ಅಷ್ಟು ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ. ಯಾರ ಲೈಫಲ್ಲಿ ಪ್ರಾಬ್ಲಮ್ಸ್ ಇರಲ್ಲ, ಎಲ್ಲರ ಲೈಫಲ್ಲೂ ಇರುತ್ತೆ. ಅದನ್ನೆಲ್ಲ ದಾಟ್ಕೊಂಡು ಹೋದ್ರೇ ಅಲ್ವಾ ಜೀವನ. ನಮ್ಮ ಲೈಫಲ್ಲೂ ಇರುತ್ತೆ, ಬಟ್ ನಾನು ಆದಷ್ಟು ಎಲ್ಲನೂ ಖುಷಿಯಾಗಿ ಹ್ಯಾಂಡಲ್ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ ಲಾಗು. ಟಿಫನ್ಗೆ ನಮ್ಮ ಅಕ್ಕರ ಮನೆಯೇ ಕರೆದಿದ್ರು. ಯಾಕೆಂದರೆ ಮಕ್ಕಳೆಲ್ಲ ಇಟ್ಕೊಂಡು ನಾನು ಅಷ್ಟು ಬೇಗ ಟಿಫನ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ಹೊರಗೆ ಹೋಗೋದಿತ್ತು. ಹಾಗೆ ನಮ್ಮ ಮನೆಯವರು ನನ್ನ ಮಕ್ಕಳನ್ನ ನಮ್ಮ ಅಕ್ಕರ ಮನೆಗೆ ಬಿಟ್ಬಿಟ್ಟು ಅವ್ರು ಡ್ಯೂಟಿಗೆ ಹೊರಟರು. ನಮ್ಮಮ್ಮ, ನಮ್ಮ ಅಕ್ಕನ ಮಗಳು, ಮಕ್ಕಳು ನೋಡ್ಕೊತಾಯಿದ್ರು. ನಾನು ನಮ್ಮ ಅಕ್ಕ ಇಬ್ಬರು ಸ್ವಲ್ಪ ಕೆಲಸ ಇತ್ತಲ್ಲ, ಹೊರಗೆ ಹೋಗಿದ್ವಿ. ನಮ್ಮ ಅಕ್ಕ saree krosha ಕುಚ್ಚು ಎಲ್ಲ ಹಾಕ್ತಾರೆ. ಹಾಗೆ ಅವಳು ಎಮರ್ಜೆನ್ಸಿ ಕೊಡಬೇಕು ಸೀರೆ ಒಂದು ಕಸ್ಟಮರ್ದು ಅಂದ್ಬಿಟ್ಟು, ಈವ್ನಿಂಗೆ ಕೊಡಬೇಕು ಅಂದ್ಬಿಟ್ಟು, ಲೇಟ್ ಆಗುತ್ತೆ ಅಂದ್ಬಿಟ್ಟು ಜೊತೆಲೇ ತೊಗೊಬಂದ್ಲು. krosha ಹಾಕೋಣ ಅಂತ krosha ಕಡ್ಡಿ ಮಿಸ್ ಮಾಡಿಬಿಟ್ಟಿದ್ದಾಳೆ. ನನ್ನನ್ನು ಹುಡುಕೊಂಬೋಗು ಅಂತ ಅಂಗಡಿ ಕಳಿಸಿದ್ಲು. ಎಲ್ಲೂ ಅಂಗಡಿ ಇರಲಿಲ್ಲ ಅಲ್ಲಿ, ಎಲ್ಲೂ ಬಳೆ ಶಾಪ್ ಕೂಡ ಇರಲಿಲ್ಲ, ಸಿಗ್ತಾ ಇರಲಿಲ್ಲ. ಹಾಗೆ ಇಲ್ಲೊಂದು ಚಿಲ್ಲರೆ ಅಂಗಡಿ ಇತ್ತು. ನನಗೆ ಗುಡ್ ಲಕ್ ಅನಿಸುತ್ತೆ, ಸಿಕ್ತು ಸದ್ಯ. ಇಲ್ಲ ಅಂತ ಹೇಳ್ತಾಯಿದ್ರು. ಹುಡುಕಿ ಆಂಟಿ ಅಂದೆ. 10 ನಂಬರ್ದಿಲ್ಲಮ್ಮ, 14 ನಂಬರ್ದಿದೆ ಅಂತ ಹೇಳಿದ್ರು. ದೇವ್ರ ದಯದಿಂದ ಸಿಕ್ತು. ಎಮರ್ಜೆನ್ಸಿ ಇತ್ತಲ್ವ, ಕಸ್ಟಮರ್ಗೂ ಆನ್ ಟೈಮ್ ಕೊಡಬೇಕಾಗುತ್ತೆ. ಅಲ್ಲಿಂದ ಪ್ರಸಾದ ಕೊಡ್ತಾಯಿದ್ರು, ಅಲ್ಲಿ ತಿನ್ಕೊಂಡು ಇಲ್ಲಿ ಮಕ್ಳುಗಳು ಕೂಡ ಬಂದು ತಿಂತಾಯಿದ್ರು. ಅಲ್ಲೇ ಇರೋ ಲೋಕಲ್ ಮಕ್ಳುಗಳು ಕೂಡ. ಸೀರೆ ಕುಚ್ಚಾಕ್ತಾಯಿದ್ದಾಳೆ ನೋಡಿ, ಅಂದರೆ krosha ಹಾಕ್ತಾಯಿದ್ದಾಳೆ. ಎಮರ್ಜೆನ್ಸಿ ಕೊಡಬೇಕಲ್ವಾ, ಇನ್ನೂ ಟೈಮ್ ಇತ್ತು ಅಲ್ಲಿ ಕೆಲಸ ಸ್ವಲ್ಪ, ಹಾಗೆ ಕುತ್ಕೊಂಡು ಹೊರಗಡೆ ಹಾಕ್ತಾಯಿದ್ಲು. ತುಂಬ ಚೆನ್ನಾಗಿ ಹಾಕ್ತಾಳೆ, 10 ಇಯರ್ಸಿಂದ ಹಾಕ್ತಾಯಿದ್ದಾಳೆ. ಒಳ್ಳೊಳ್ಳೆ ಕಸ್ಟಮರ್ ಕೂಡ ಇದ್ದಾರೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಅದ್ರ ಬಗ್ಗೆ ಕೂಡ ನಾನು ತಿಳಿಸ್ತೀನಿ. ಇವರೇ ನಮ್ಮ ಅಕ್ಕ, ಎರಡನೇ ಅಕ್ಕ ಇವಳು. ಮೊದಲನೇ ಅಕ್ಕ ಬಂದಿರಲಿಲ್ಲ, ನಾನು ಇವಳಿಬ್ಬರು ಆಚೆ ಹೋಗಿದ್ದು. ಕೆಲಸ ಎಲ್ಲ ಆಯಿತು. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋಗೋದಿತ್ತು, ಮಕ್ಳಿಗೆ ಬಟ್ಟೆ ತೊಗೋಬೇಕಿತ್ತು. ಅಲ್ಲಿಂದ ವಿಶಾಲ್ ಮಾರ್ಟ್ಗೆ ಹೋಗ್ಬಿಟ್ಟು ಮಕ್ಳಿಗೆ ಬಟ್ಟೆ ಎಲ್ಲ ತೊಗೊಂಡು ಬಂದೆ. ಹಸ್ಬೆಂಡ್ ಕೂಡ ಬಂದರು ಡ್ಯೂಟಿ ಮುಗಿಸ್ಕೊಂಡು. ವಾಪಸ್ ಮನೆಗೆ ಹೋಗ್ಬೇಕಲ್ವ, ಮಕ್ಳು ಕರ್ಕೊಂಡು ಹೋಗ್ತಾಯಿದ್ವಿ. ಪಾನಿಪುರಿ ತಿನ್ಕೊಂಡು ಹಾಗೆ ಮಕ್ಕಳ ಜೊತೆ ಮನೆಗೆ ಹೊರಟ್ವಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.